ಹರಿ ಓಂ. ಎಲ್ಲ ಆರೋಗ್ಯಾಭಿಲಾಷಿಗಳಿಗೆ ಸ್ವಾಗತ. ನಾನು ನಿಮ್ಮ ಯೋಗ ಸೇವಕ ಪ್ರಹ್ಲಾದ್ಜಿ. ಇವತ್ತು ಒಂದು ಜ್ಯೂಸ್, ತರಕಾರಿ ರಸ, ಅದರ ಬಗ್ಗೆ ನಾನು ನನ್ನ ಪುಸ್ತಕಗಳಲ್ಲಿ, ನನ್ನ ಲೇಖನಗಳಲ್ಲಿ ಹಲವಾರು ವರ್ಷಗಳಿಂದ ನಾನು ಬರೆದು ನಿಮಗೆಲ್ಲ ತಿಳಿಸ್ತಾ ಬಂದಿದ್ದೀನಿ. ಈಗ ಒಂದು ವಿಡಿಯೋ ಮುಖಾಂತರ ತಿಳಿಸುವ ಪ್ರಯತ್ನ ಮಾಡ್ತೀನಿ. ನೋಡಿ, ಮೊದಲು ಈ ಸೌತೆಕಾಯಿಯಲ್ಲಿ ಒಂದು ಇಷ್ಟು ಈ ಭಾಗ ಇಷ್ಟು ತೆಗೆದುಕೊಂಡು ಅದನ್ನು ಚೆನ್ನಾಗಿ ತೊಳಿಬೇಕು. ನಂತರ ಒಂದು ಕ್ಯಾರೆಟು, ನಂತರ ಈ ಥರದ್ದು ನೆಲ್ಲಿಕಾಯಿ ಒಂದು ಎರಡು ಅಥವಾ ಒಂದು, ಮತ್ತು ಇಷ್ಟು ಸೋರೆಕಾಯಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಸೊ ಇದರ ಒಂದು ಒಂದು ಕಡ್ಡಿ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಈ ಥರದ ಒಂದು ನಾಲ್ಕು ಕಡ್ಡಿ ಕರಿಬೇವು, ಮತ್ತು ಇದು ಪುದೀನ, ಇದು ಇದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಇಷ್ಟು ಇಷ್ಟು ಇದಕ್ಕಿಂತಲೂ ಜಾಸ್ತಿ ಆಗಿ ಸ್ವಲ್ಪ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಒಂದು ಅರ್ಧ ಹಿಡಿಯಷ್ಟು ಪುದೀನ ಹಾಕ್ಕೊಳ್ಳಿ. ಇಷ್ಟು ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಅದು ಹುಣಸೆ ಹಣ್ಣು ನೀರಲ್ಲಿ ಅದನ್ನು ನೆನೆಸಿ, ನಂತರ ಚೆನ್ನಾಗಿ ಬೇರೆ ನೀರಲ್ಲಿ ತೊಳೆದುಬಿಟ್ಟು ಅದನ್ನು ತುರಿದು ಸೊಪ್ಪನ್ನು ಚಿಕ್ಕದಾಗಿ ಕಟ್ ಮಾಡಿ ಮಿಕ್ಸಿ ಮಾಡಿಕೊಂಡು ರಸ ಹಿಂಡಿಕೊಳ್ಳಿ. ಹಿಂಡಿಕೊಂಡಾದಮೇಲೆ ಆ ರಸವನ್ನು ನೀವು ಸಿಪ್ ಬೈ ಸಿಪ್ ನಿಧಾನವಾಗಿ ಹೀರ್ತಾ ಬರಬೇಕು, ಚಪ್ಪರಿಸ್ತಾ ನೀವು ಅದನ್ನು ಕುಡಿಬೇಕು. ಇಷ್ಟೇ ಒಂದು ರಸ ಸುಮಾರು ಒಂದು ಇನ್ನೂರೈವತ್ತರಿಂದ ಮುನ್ನೂರು ಎಮ್ ಎಲ್ ಇದೆ. ಸೊ ಇಷ್ಟೇ ರಸವನ್ನು ನೀವು ಹತ್ತು ನಿಮಿಷದಲ್ಲಿ ಅದನ್ನು ನಿಧಾನವಾಗಿ ಚಪ್ಪರಿಸ್ತಾ ಎಂಜಾಯ್ ಮಾಡ್ತಾ ಕುಡಿಬೇಕು. ಸೊ ಈ ರೀತಿ ಕುಡಿಯೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ರಕ್ತ ಶುದ್ಧಿಯಾಗುತ್ತೆ, ಕರಳುಗಳಿಗೆ ತುಂಬ ಒಳ್ಳೆಯದು, ಗಟ್ ಹೆಲ್ತ್ ತುಂಬ ಚೆನ್ನಾಗಿರುತ್ತೆ ಮತ್ತು ನಮ್ಮ ಕೂದಲು ಉದುರುವ ಸಮಸ್ಯೆ ದೂರವಾಗುತ್ತೆ, ಹೈ ಬಿ ಪಿ ನಾರ್ಮಲ್ ಆಗುತ್ತೆ, ಮತ್ತು ನಮ್ಮ ಲಿವರ್ಗೆ, ಕಿಡ್ನಿಗಳಿಗೆ ಇದು ತುಂಬ ತುಂಬ ಒಳ್ಳೆಯದು. ಇದರಲ್ಲಿ ನೆಲ್ಲಿಕಾಯಿ ಇರೋದ್ರಿಂದ ಮತ್ತು ಕ್ಯಾರೆಟ್ ಇರೋದ್ರಿಂದ ನಿಮ್ಮ ಕಣ್ಣಿನ ದೃಷ್ಟಿಯ ಪ್ರಖರತೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಸಮಸ್ಯೆ ಇರುವಂಥವರಿಗೆ ಅದು ಗುಣವಾಗಿ ಕಣ್ಣಿನ ದೃಷ್ಟಿಯ ಪ್ರಖರತೆ ಜಾಸ್ತಿ ಆಗುತ್ತೆ, ಕಣ್ಣಿನ ನರಗಳ ಆರೋಗ್ಯ ಸರಿಯಾಗಿರುತ್ತೆ. ಅನೇಕರಿಗೆ ಇದನ್ನು ನಾನು ಪ್ರಯೋಗ ಮಾಡಿ ಅದು ಕಂಡುಕೊಂಡಿರುವಂಥ ವಿಧಾನವನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಇದನ್ನು ಯಾವಾಗ ಕುಡಿಬೇಕು ಅಂದರೆ ಊಟ ಮಾಡುವುದಕ್ಕಿಂತ ಒಂದು ನಲವತ್ತೈದು ನಿಮಿಷ ಮುಂಚೆ ಕುಡಿದರೆ ತುಂಬ ತುಂಬ ಒಳ್ಳೆಯದು. ಆಗ ಏನು ನಮ್ಮ ಹರಿಓಂ ಡಯಟ್ಟಲ್ಲಿ ನಾವು ಪ್ಲೇಟ್ ಒನ್ ಪ್ಲೇಟ್ ಟು ಅಂತ ಒಂದು ಸಿಸ್ಟಮ್ ಮಾಡಿದ್ದೀವಿ. ಈ ರಸ ಕುಡಿದಾಗ ನೀವು ಪ್ಲೇಟ್ ಒನ್ ನೀವು ತೆಗೆದುಕೊಳ್ಳುವ ಅಗತ್ಯ ಇರುವುದಿಲ್ಲ. ಇದರಲ್ಲಿ ಎಂತಹ ಅದ್ಭುತ ಪದಾರ್ಥಗಳಿದೆ ಅಂದರೆ ನಮ್ಮ ರಕ್ತದ ನಾಳಗಳಲ್ಲಿ ಕಟ್ಟಿಕೊಂಡಿರುವಂಥ ಬ್ಲಾಕೇಜಸ್ಸನ್ನು ಕ್ಲಿಯರ್ ಮಾಡುವಂತಹ ಶಕ್ತಿ ಈ ರಸಕ್ಕೆ ಇದೆ. ಇಂತಹ ಅದ್ಭುತ ತರಕಾರಿ ರಸವನ್ನು ಪ್ರತಿನಿತ್ಯ ನೀವು ಮಾಡಿಕೊಂಡು ಕುಡಿದ ಪಕ್ಷದಲ್ಲಿ ಖಂಡಿತ ನಿಮ್ಮ ಅನೇಕ ವಾಸಿಯಾಗದ ರೋಗಗಳನ್ನು ಕೂಡ ವಾಸಿ ಮಾಡಿಕೊಳ್ಳಬಹುದು. ಅಷ್ಟೇ ಅಲ್ಲ, ನಿಮಗೆ ರೋಗ ಬರದಂತೆ ತಡೆಯುವ ಶಕ್ತಿ ಈ ತರಕಾರಿ ರಸಕ್ಕೆ ಇದೆ. ಅನೇಕ ನ್ಯಾಚುರೋಪತಿ ವೈದ್ಯರು, ಅನೇಕ ಆಯುರ್ವೇದ ವೈದ್ಯರು, ಅನೇಕ ಅಲೋಪತಿ ವೈದ್ಯರು ಕೂಡ ಇಂತಹ ರಸವನ್ನು ಹೇಗೆ ಮಾಡುವುದು ಅಂತ ತಿಳಿದುಕೊಂಡು ತಮ್ಮ ಆಸ್ಪತ್ರೆಗಳಲ್ಲಿ ಇದನ್ನು ರೋಗಿಗಳಿಗೆ ಕುಡಿಸಿ ಅವರು ಆದಷ್ಟು ಬೇಗ ಗುಣಮುಖರಾಗುವಂತೆ ಪ್ರಯೋಗವನ್ನು ಮಾಡಿ ಅದನ್ನು ಕಂಡುಕೊಂಡಿದ್ದಾರೆ. ಹಾಗಾಗಿ ಪ್ರತಿನಿತ್ಯ ಮಧ್ಯಾಹ್ನ ಊಟಕ್ಕಿಂತ ಮುಕ್ಕಾಲು ಗಂಟೆ ಮುಂಚೆ ಮತ್ತು ಸಂಜೆ ಊಟಕ್ಕಿಂತ ಮುಕ್ಕಾಲು ಗಂಟೆ ಮುಂಚೆ ಇದನ್ನು ಕುಡಿಯಬಹುದು. ಮತ್ತು ಯಾರಿಗೆ ಹಲ್ಲು ಚೆನ್ನಾಗಿದೆ ಅವರು ಮತ್ತೆ ಪ್ಲೇಟ್ ಒನ್ ಅಂದರೆ ತಿನ್ನಲಿಕ್ಕೆ ಸಾಧ್ಯ ಆಗುತ್ತೆ ಅಂದರೆ ಈ ರೀತಿ ಪ್ಲೇಟ್ ಒನ್ ಇದನ್ನು ಮಾತ್ರ ನೀವು ತಿಂದುಬಿಟ್ಟು ನಂತರ ಊಟವನ್ನು ಮಾಡುವಂಥದ್ದು. ಸೊ ಇದನ್ನು ಹಾಗೆ ತಿನ್ನಲಿಕ್ಕಾಗೋದಿಲ್ಲ, ಸೋರೆಕಾಯಿಯನ್ನು ಅದನ್ನು ಬೇಯಿಸಿಬಿಟ್ಟು ತಿನ್ನಬೇಕಾಗುತ್ತೆ. ಮತ್ತು ಸೊಪ್ಪನ್ನು ಕೂಡ ನೀವು ಹಾಗೆ ತಿನ್ನಲಿಕ್ಕಾಗಲ್ಲ. ಸ್ವಲ್ಪ ನೀವು ಒಂದು ಮೂರು ನಾಲ್ಕು ಎಲೆಯನ್ನು ಬೇಕಾದರೆ ಖಂಡಿತ ಪುದೀನ ಮತ್ತು ಕರಿಬೇವನ್ನು ನೀವು ತಿನ್ನಲಿಕ್ಕೆ ಅವಕಾಶ ಇದೆ. ಈ ರೀತಿ ತರಕಾರಿ ರಸವನ್ನು ಮಾಡಿಕೊಂಡು ಪ್ರತಿನಿತ್ಯ ನೀವು ಊಟಕ್ಕಿಂತ ಮುಕ್ಕಾಲು ಗಂಟೆ ಮುಂಚೆ ಎಂಜಾಯ್ ಮಾಡ್ತಾ ಆರೋಗ್ಯವನ್ನು ಕಂಡುಕೊಂಡು ದೀರ್ಘಾಯುಷಿಗಳಾಗಿ ಆನಂದದಿಂದ ಬದುಕುವಂತಹ ಒಂದು ಕ್ರಿಯೆ ಆಗಬೇಕು ಅಂತ ಹೇಳ್ತಾ ನನ್ನ ವಾಣಿಗೆ ವಿರಾಮವನ್ನು ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಆರೋಗ್ಯ ದೊರಕಲಿ, ಎಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತಾ ಜೈ ಶ್ರೀರಾಮ್, ಜೈ ಧನ್ವಂತರಿ.